Welcome back. ಇವತ್ತು ಬೇಲ್ಪುರಿ ಮಾಡೋಣ, ಒಂಥರ ಕಾಯಿ ಹಾಕ್ಬಿಟ್ಟು. ಸಾಮಾನ್ಯ ಒಂದೇ ಥರ ಬೇಲ್ಪುರಿ ತಿಂದಿರ್ತೀವಿ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಬೇಲ್ಪುರಿ ಹುಣ್ಸೆಹಣ್ಣು ನೆನೆಸ್ಬೇಕು, ಬೆಲ್ಲ ನೆನೆಸ್ಬೇಕು, ಅದಕ್ಕೇನೋ ಕೆಲವು ಮಸಾಲೆ ಪೌಡ್ರುಗಳು ಹಾಕಬೇಕು ಅಂತ. ಇನ್ಸ್ಟಂಟೇನಿಯಸ್ ಆಗಿ ಅದೇನು ವೆಯ್ಟ್ ಮಾಡ್ದೇ ಮಾಡೋ ಅಂಥ ಒಂದು ರೆಸಿಪಿ ಇವತ್ತು. ಕಮ್ ಪುದೀನ ತಗೊಂಡಿದ್ದೀನಿ, ಮೂರು ಚಿಕ್ಕ ಚಿಕ್ಕದು ಏನು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಬೆಲ್ಲ, ಸಿಹಿ, ಖಾರ, ಹುಳಿ ಮೂರು ಒಂಥರ ಟೇಸ್ಟ್ ಬರಬೇಕಲ್ವ ನಮ್ಗೆ ಸ್ವಲ್ಪ, ಹಾಗಾಗಿ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಕಾಯಿ ಮೀನು ಇದರಿಂದನೇ ಮಾಡ್ತಾ ಇರೋದು, ಮತ್ತು ಪುಟಾಣಿ. ಇದು ಮೂರೂ ನೀರು ಹಾಕೊಳ್ದೆ ಬ್ಲೆಂಡ್ ಮಾಡ್ಕೊಳ್ಳಿ. Yes, we are ready with this. We shall move to tomato, onion. ಇದ್ರ ಮೇಲೆ ಫೋಕಸ್ ಮಾಡೋಣ ನಾವೀಗ. ಫಸ್ಟು ಆನಿಯನ್ ಕಟ್ ಮಾಡ್ಕೊಂಬಿಡೋಣ. ಕೆಲವೊಬ್ರು ನಾವು ಆನಿಯನ್ ತಿನ್ನಲ್ಲ, ನಮ್ಗೆ ಆನಿಯನ್ ಇಷ್ಟ ಆಗಲ್ಲ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬೋದು. ಬಟ್ ಆನಿಯನ್ ಇದ್ರೇ ನಮಗೆ ಆ್ಯಕ್ಚುಲ್ ಬೇಲ್ಪುರಿ, ಮಸಾಲೆ ಪುರಿದು ಮಜಾ ಸಿಗೋದು ತಿಂದಾಗ. ನನಗೊಂದು ಅನುಭವ ಆಗಿದೆ, ಈ ಟೊಮೆಟೊ ರೇಟೆಲ್ಲ ತುಂಬ ಗಗನಕ್ಕೆ ಏರ್ಬಿಟ್ಟಿರುತ್ತೆ. ಅಂದರೆ K G hundred, one eighty. ಅವಾಗ ಏನು ಮಾಡಿಬಿಡ್ತಾರೆ, ಯಾವುದೇ ನೀವು ಬೇಲ್ ಹೌಸ್ಗೆ ಹೋಗಿ ಅಥವಾ ಬೇಲ್ಪುರಿ ಅಂಗಡಿಗೆ ಹೋಗಿ, ಅವರು ಇಷ್ಟೇ ಇಷ್ಟು ಹಾಕ್ತಾರೆ, ನಾಮಕಾವಾಸ್ತೆಗೆ ಹಾಕಿರ್ತಾರೆ, ನಾವು ಕೇಳಿ ಹಾಕಿಸ್ಕೋಬೇಕು. ಅವಾಗ ಹೇಳ್ತಾರೆ ಅವ್ರು, ಮೇಡಮ್ ನಾವು ಅರ್ಧ ಅದೇನೋ ಇನ್ವೆಸ್ಟ್ಮೆಂಟ್, ಅರ್ಧ ಅಲ್ಲ ಒಂದು ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ಮೆಂಟ್ ಬರೀ ಟೊಮೆಟೊಗೆ ಹಾಕಬೇಕಾಗತ್ತೆ ಅಂತ. ಬೇಲ್ಪುರಿಗೆ ಟೊಮೆಟೊ ಇಲ್ಲ ಅಂದರೆ ಚೆನ್ನಾಗಿರುತ್ತಾ? ನನಗಂತೂ ಇಷ್ಟ ಆಗಲ್ಲ ಖಂಡಿತವಾಗ್ಲೂ. ಕ್ಯಾರೆಟ್ ಹಾಕೊಳ್ಳೋಣ ಈಗ.
ಹಾಯ್ ಪೂಜಾ, ಏನು ಮಾಡ್ತಾ ಇದೆಯಾ?
ಹಾಯ್ ಅಮ್ಮ. ಅಮ್ಮ ಇವತ್ತು ನಾನು ತೆಂಗಿನಕಾಯ್ದು ಬೇಲ್ ಮಾಡ್ತಾಯಿದ್ದೀನಿ.
ತೆಂಗಿನಕಾಯಿ ಬೇಲು.
ಎಸ್, ವಿತ್ ಪುದೀನ ಬೆಳ್ಳುಳ್ಳಿ ಎಲ್ಲ ಹಾಕಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ತುರ್ಕೊಂಬಿಡೋಣ, ದೊಡ್ಡಿದ್ರಲ್ಲೇ ತುರ್ಕೊಳ್ಳೋಣ. ಸಾಮಾನ್ಯ ದೊಡ್ಡದ್ರಲ್ಲಿ ತುರ್ಕೊಂಡಾಗ್ಲೇ ಈ ಒಂದು ಇದ್ರಲ್ಲಿ ತುರ್ಕೊಂಡಾಗಲೇ ಚೆನ್ನಾಗಿ ಬರುತ್ತೆ ಬೇಲ್ಪುರಿ.
ಚೆನ್ನಾಗಿ ಚೆನ್ನಾಗಿ ಸಿಗುತ್ತೆ ಅಂತ. ಓಕೆ.
ಹಾಗಾಗಿ ನಾನು ಇದ್ರಲ್ಲಿ ತುರ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಕೆಲವೊಬ್ರು ಮಾವಿನಕಾಯಿ ಹಾಕ್ತಾರೆ, ಪೈನಾಪಲ್ ಹಾಕ್ತಾರೆ, ಆಮೇಲೆ ಸೌತೆಕಾಯಿ ಹಾಕ್ತಾರೆ.
ಪುರಿ ಏನು ತೊಳಿತೀಯಾ, ಹಾಗೆ ಹಾಕ್ತೀಯಾ?
ತೊಳೆದ್ನಮ್ಮ, ತೊಳೆದಿದ್ದೀನಿ, ಎಲ್ಲ ತೊಳೆದಿದ್ದೀನಿ.
ತೊಳೆದಿದ್ದೀಯ?
ತೊಳೆದೇ ನಾನು ಯಾವ ಅಡುಗೆನೂ ಮಾಡಲ್ಲ.
ಹೌದಾ? ಪುರಿ ತಯಾರಾಗೋ ಕಡೆ ನೋಡ್ಬೇಕು ನೀನು, ಪುರಿ ತಿನ್ನೋದೇ ಬೇಡ ಅನಿಸ್ಬಿಡುತ್ತೆ.
ಹೌದಾ?
ಈಗಂತೂ ಮೊಬೈಲ್ ಇನ್ಸ್ಟಾಗ್ರಾಮ್ ಅಂತ ಎಲ್ಲ ಬರುತ್ತೆ, ಬಂದಿದೆಯಲ್ಲ, ಆ ತಯಾರಾಗೋ ಮಿಷನ್ಗಳು ನೋಡಿಬಿಟ್ರೆ ಅಯ್ಯೋ ಏನು ತಿನ್ಬಾರ್ದು.
ಹಾಂ, ಹೌದು, ಏನು ತಿನ್ನಬಾರ್ದು ಅಂತ ಅನ್ಸುತ್ತಲ್ವಾ? ಕರೆಕ್ಟ್,
ಆ ಥರ ಅಂದರೆ ವಾಶ್ ಮಾಡಿ ಇನ್ನೇನು ಬದುಕೋದಕ್ಕಾಗಿ ತಿನ್ಬೇಕಲ್ವ ಏನಾದ್ರೂ, ಅದಕ್ಕೆ ವಾಶ್ ಮಾಡ್ಕೊಂಡು ತಿನ್ನೋದು.
ಹೌದು, ಎಕ್ಸಾಕ್ಟ್ಲಿ, ತಿನ್ನಲೇಬೇಕು.
ಸರಿ ಪೂಜಾ,
ಹಾಂ ಅಮ್ಮ, thank you.
Okay.
ಎಲ್ಲ ಹಾಕ್ಬಿಡೋಣ ಇದಕ್ಕೆ. ಪೂರಿನ ಡ್ರೈ ಮಾಡ್ತಿದ್ದೀನಲ್ಲ, ತೊಳಿಲಿಕ್ಕಾಗಲ್ಲ, ಹಾಗಾಗಿ ಹಾಗೆ ಮಾಡ್ತಿದ್ದೀನಿ. ಇದಕ್ಕೆಲ್ಲ ಹಾಕೊಂಡು ಮಿಕ್ಸ್ ಮಾಡಿಬಿಡೋಣ ಅಲ್ವಾ? ನಾನು ಇದನ್ನು ಹಾಕ್ಕೊಂಡಿದ್ದೀನಿ, ನಂಗೆ ಏನು ಸಿಕ್ಕಿದೆ ಅದನ್ನು ಹಾಕ್ಕೊಂಡಿದ್ದೀನಿ ನಾನು. ನಿಪ್ಪಟ್ಟು ಹಾಕೋಣ, ಮಿಕ್ಸ್ ಮಾಡೋಣ. ಆಯಿಲ್ ಹೇಳಿದ್ದೆ, ಆಯಿಲೇ ಹಾಕಲಿಲ್ಲ ನಾನು. ಸ್ವಲ್ಪ ಹಾಕೋಣ ಆಯಿಲು. ಬೆಲ್ಲ ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ, ಆದರೂ ಯಾಕಂತೆ ಒಂದ್ಸಲಿ ಹಾಕೋಣ ತುರಿದ್ಬಿಟ್ಟು. ನಂಗೆ ನೋಡಿದ್ರೇ ತಿನ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ನಿಂಬೆ ಹಣ್ಣನ್ನ ಹಿಂಡ್ಕೊಳ್ಳೋಣ. ನಿಂಬೆ ಹಣ್ಣಲ್ಲಿ ಫಸ್ಟು ಬೀಜ ತೆಕ್ಕೊಳ್ಳೋಣ. ಎಲ್ಲರೂ ನಿಂಬೆಹಣ್ಣು ಬೀಜನ ಎಸಿತಾರ ಅಲ್ವಾ, ಇದರಿಂದ ಒಂದು ಹೆಲ್ತ್ ಬೆನಿಫಿಟ್ ಇದೆ. ಹುಡುಗಿರು ಪೀರಿಯಡ್ ಸ್ಕಿಪ್ ಮಾಡಬೇಕು ಅಂದರೆ ಕಂಟಿನ್ಯೂಸ್ ಆಗಿ one or two three days ಮೂರು ಟೈಮು ಊಟ ಆದಮೇಲೆ ಟ್ಯಾಬ್ಲೆಟ್ ಥರ ಆ ಬೀಜನ ನುಂಗೋದ್ರಿಂದ ಸ್ಕಿಪ್ ಆಗುತ್ತೆ. ಸೊ that ನಮಗೆ ಏನು ಹೆಲ್ ಇದು ಬೇರೆ ರೀತಿಯಲ್ಲಿ ಸೈಡ್ ಎಫೆಕ್ಟ್ ಆಗಲ್ಲ. ಈ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ it is very dangerous for our health ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಇದು ಒಂದು ನ್ಯಾಚುರಲ್ ಹೋಮ್ ರೆಮಿಡಿ. ನನಗೂ ನಮ್ಮ ಆಂಟಿ ಹೇಳಿದ್ದು, ನನ್ನ ಫ್ರೆಂಡ್ ಯಾರೋ ಒಂದ್ಸಲಿ ಟ್ರಯಲ್ ಮಾಡಿದ್ಲು ಅದನ್ನು. ಆ ಕಾರಣಕ್ಕಾಗಿ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಸುಮ್ಮ ಸುಮ್ಮನೆ ಹೇಳ್ತಿಲ್ಲ. ಕೊತ್ತಂಬರಿ ಹಾಕಿದ್ದೀನಿ ರುಬ್ಕೊಳ್ಳೋಕ್ಕೆ, ಆದ್ರೂ ಕೆಲವೊಬ್ರಿಗೆ ಕೊತ್ತಂಬರಿ ಜಾಸ್ತಿ ಇಷ್ಟ ಆಗುತ್ತಲ್ಲ, ಹಾಗಾಗಿ ಹಾಕ್ತಿದ್ದೀನಿ. ನಾವು we shall serve for bowl. It is ready to eat. Yes, ಎಲ್ಲರೂ ಬನ್ನಿ, ರುಚಿಯಾಗಿ ರುಚಿ ನೋಡಿ.
ಪೂಜಾ ಅವ್ರು ಮಾಡಿದಂಥ ಬೇಲ್ಪುರಿ ಆ್ಯಕ್ಚುಲಿ ಕಲರ್ ಒಂದು ಸಕ್ಕತ್ತಾಗಿದೆ, ಫುಲ್ ಗ್ರೀನು. ಆ್ಯಕ್ಚುಲಿ ಮಾಡ್ಬೇಕಂತ ಅಂದ್ಕೊಂಡೆ, ಹಾಗೆ ಇದೆ, ಸೂಪರಾಗಿದೆ. ಉಪ್ಪು ಮತ್ತು ಖಾರ ಸ್ವೀಟೆಲ್ಲ ಸೂಪರಾಗಿ ಸಿಗ್ತದೆ. ಸೊ ಇದಕ್ಕೆ ನಾನು ನೈನ್ ಪಾಯಿಂಟ್ ಫೈವ್ ಕೊಡ್ತೀನಿ, ಸೂಪರಾಗಿದೆ.
ಪೂಜಾ ಬೇಲ್ಪುರಿ ಮಾಡಿದ್ದಾಳೆ. ಹ್ಞೂ ಸಖತ್ ಟೇಸ್ಟಿಯಾಗಿದೆ. ನೈನ್ ಪಾಯಿಂಟ್ ಫೈವ್ ಕೊಡ್ತೀನಿ.
ಪೂಜಾ ಬೇಲ್ಪುರಿ ಮಾಡಿದಾಳೆ. ಏನೋ ಕಲರ್ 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 ತುಂಬ ಚೆನ್ನಾಗಿ ಕಾಣ್ತಿದೆ. ಒಳ್ಳೆ ಮಸಾಲೆ ಕೊಟ್ಟಿದ್ದಾಳೆ ಅನ್ಸುತ್ತೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಅದೇ ತಿಂದು ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿದೆ. ಎಲ್ಲ ಹಸಿ ಹಸಿ ಕೊತ್ತಂಬರಿ ಸೊಪ್ಪಿನ ವಾಸನೆ ಬರ್ತಾ ಇದೆ. ಚೆನ್ನಾಗಿದೆ. Nine point four.